ಪ್ರಿಯ ಭಕ್ತಾದಿಗಳೇ, ಶ್ರೀ ಕ್ಷೇತ್ರ ದೊಮ್ಮಸಂದ್ರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮೂವತ್ತೇಳನೇ ವರ್ಷದ ಬ್ರಹ್ಮೋತ್ಸವ ಮತ್ತು ಕಾವಡಿ ಉತ್ಸವ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಪ್ರಿಯ ವೀಕ್ಷಕರೇ, ಆಷಾಢ ಶ್ರಾವಣ ಮಾಸಗಳು ಬಂತೆಂದರೆ ಕಾವಡಿ ಮಹೋತ್ಸವಗಳು ದೇಶದೆಲ್ಲೆಡೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತವೆ. ಆದಿ ದಂಪತಿಗಳಾದ ಉಮಾ ಮಹೇಶ್ವರರ ಪ್ರಿಯ ಪುತ್ರರಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕದ ಜೊತೆಗೆ ವಿಶೇಷ ಹರಕೆ ಹೊತ್ತ ಕಾವಡಿ ಉತ್ಸವಗಳು ನಡೆಯುತ್ತವೆ. ಇದರ ಭಾಗವಾಗಿ ಭಕ್ತಾದಿಗಳು ತಮ್ಮ ಹರಕೆಯನ್ನು ಭಿನ್ನ ಭಿನ್ನ ರೂಪದಲ್ಲಿ ತೀರಿಸಲು ಹೂವಿನ ಕಾವಡಿ, ವೇಲ್ ಕಾವಡಿ, ತೇರು ಎಳೆಯುವ ಕಾವಡಿ, ನವಿಲುಗರಿ ಕುಣಿತ ಕಾವಡಿ ಉತ್ಸವಗಳು ಅದ್ದೂರಿಯಾಗಿ ಆಚರಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಮಲ್ಲನಾಯಕನಹಳ್ಳಿ ಪಂಚಾಯಿತಿಯ ದೊಮ್ಮಸಂದ್ರ ಗ್ರಾಮದ ಶ್ರೀ ಯೋಗಿ ಬೈಯಣ್ಣ ಸ್ವಾಮಿನವರು ಪ್ರತಿಷ್ಠಾಪಿಸಿದ ಶ್ರೀ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಕಾವಡಿ ಉತ್ಸವಗಳು ಪ್ರಾರಂಭವಾಗಿವೆ. ಶ್ರೀ ಯೋಗಿ ಬೈಯಣ್ಣ ಸ್ವಾಮಿಯವರ ಆಶೀರ್ವಾದಗಳೊಂದಿಗೆ ಅವರ ಸುಪುತ್ರರಾದ ಹಾಗೂ ಧರ್ಮಕರ್ತರಾದ ಶ್ರೀ ನಾರಾಯಣ ಸ್ವಾಮಿಯವರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಕಾವಡಿ ಉತ್ಸವಗಳ ಮೇಲ್ವಿಚಾರಣೆ ಸುಸೂತ್ರವಾಗಿ ನಡೆಯುವಂತೆ ಜವಾಬ್ದಾರಿ ವಹಿಸಿಕೊಂಡಿರುತ್ತಾರೆ. ಈ ಬ್ರಹ್ಮೋತ್ಸವ ಮತ್ತು ಕಾವಡಿ ಉತ್ಸವಗಳು ಸುಮಾರು ಮೂವತ್ತೇಳು ವರ್ಷಗಳಿಂದ ನಡೆದುಕೊಂಡು ಬಂದಿರುತ್ತದೆ. ಆದ್ದರಿಂದ ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಸಕಲ ಸೌಲಭ್ಯಗಳು ಒದಗಿಸಿಕೊಡಲಾಗಿದೆ. ವಾಹನಗಳ ನಿಲ್ದಾಣ ಹಾಗೂ ಸಾಮೂಹಿಕವಾಗಿ ಮಲಗಲು ದೇವಾಲಯದಲ್ಲಿ ಆವರಣ ಹಾಗೂ ಕಾವಡಿ ಒತ್ತುವ ಭಕ್ತರಿಗೆ ಸ್ನಾನ ಮಾಡಲು ಕಲ್ಯಾಣಿ ಕೂಡ ನಿರ್ಮಾಣ ಮಾಡಲಾಗಿದೆ. ಈಗಾಗಲೇ ಕಾವಡಿ ಹರಕೆ ತೀರಿಸಲು ಸುತ್ತಮುತ್ತಲಿನ ಹಳ್ಳಿಗಳಿಂದ ತಂಡೋಪತಂಡಗಳಾಗಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ತಮ್ಮ ಕಾವಡಿ ಹರಕೆಯನ್ನು ದೇವರಿಗೆ ಅರ್ಪಿಸುತ್ತಿದ್ದಾರೆ. ಕಾವಡಿ ಉತ್ಸವಕ್ಕೆ ತಿಮ್ಮನಾಯಕನಹಳ್ಳಿ ಮತ್ತು ಕುರುಬರಹಳ್ಳಿ ತಂಡದ ಭಜನೆ ಮತ್ತು ನವಿಲು ಕುಣಿತಕ್ಕೆ ಗುರುಸ್ವಾಮಿಗಳಾದ ಶಂಕರಪ್ಪ ಮತ್ತು ಅವರ ತಂಡದವರು ಪಾಲ್ಗೊಂಡಿದ್ದರು. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಮೆರವಣಿಗೆಯಲ್ಲಿ ಮಲ್ಲನಾಯಕನಹಳ್ಳಿ ಮೂರ್ತಿ ತಂಡದವರಿಂದ ವಾದ್ಯಗೋಷ್ಠಿ ನೆರವೇರಿಸಿಕೊಟ್ರು. ಹೆಚ್ಚು ಹೆಚ್ಚಾಗಿ ಬರುವ ಭಕ್ತಾದಿಗಳಿಗೆ ಮೂಲ ಸೌಲಭ್ಯಗಳ ವ್ಯವಸ್ಥೆ ಮತ್ತಷ್ಟು ಏರ್ಪಾಡು ಮಾಡಲಾಗುತ್ತಿದೆ. ದೇವಾಲಯದ ಆಡಳಿತ ಮಂಡಳಿ ಇತ್ತೀಚೆಗೆ ಅನ್ನ ಪ್ರಸಾದಗಳು ಕೂಡ ಏರ್ಪಾಡು ಮಾಡಿದೆ. ಇದರ ಜೊತೆಗೆ ವರ್ಷ ವರ್ಷ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ಪ್ರಿಯ ಭಕ್ತರೇ, ದಯವಿಟ್ಟು ತಾವುಗಳು ಬಹುದೂರ ತೀರ್ಥನಿ ದೇವಸ್ಥಾನ, ಪಳನಿ ದೇವಸ್ಥಾನಕ್ಕೆ ಹೋಗಲು ತಮಗೆ ಅನಾನುಕೂಲವಿದ್ದಲ್ಲಿ ಶ್ರೀ ಕ್ಷೇತ್ರ ದೊಮ್ಮಸಂದ್ರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಮ್ಮ ಕಾವಡಿ ಹರಕೆಯನ್ನು ತೀರಿಸಿಕೊಳ್ಳಬಹುದು ಅಂತ ನಮ್ಮ ಮತ್ತು ದೇವಾಲಯದ ಆಡಳಿತ ಮಂಡಳಿಯ ಮನವಿ. ವಿಶೇಷ ಸೂಚನೆ: ದೇವಾಲಯದ ಆಡಳಿತ ಮಂಡಳಿ ಯಾವರು ದೇವಸ್ಥಾನದ ಬಳಿ ಕಾವಡಿಗಳನ್ನು ಎತ್ತಿಕೊಟ್ಟು ದೇವರಿಗೆ ಸಲ್ಲಿಸಿಕೊಡಲಾಗುತ್ತದೆ. ಇದಲ್ಲದೆ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ವಿಶೇಷ ಪೂಜೆ ಇರುತ್ತದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದರೆ, ದೇವಸ್ಥಾನದ ಆವರಣದಲ್ಲಿ ನಾಗದೋಷ, ಕುಜದೋಷ, ಶನಿದೋಷ, ಅರ್ಧಸ್ವಾಮಿ ದೋಷ ಮತ್ತು ಸರ್ಪದೋಷಗಳ ಪರಿಹಾರ ಹೋಮಗಳನ್ನು ಮಾಡಲಾಗುತ್ತದೆ. ಇಂತಿ ದೇವಾಲಯದ ಆಡಳಿತ ಮಂಡಳಿ, ನಾರಾಯಣ ಸ್ವಾಮಿ ಧರ್ಮಾಧಿಕಾರಿಗಳು, ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ನಾಲ್ಕು ಏಳು ನಾಲ್ಕು ಒಂದು ನಾಲ್ಕು ಮೂರು, ಒಂಬತ್ತು ಒಂಬತ್ತು ಆರು ನಾಲ್ಕು ಒಂಬತ್ತು ಎಂಟು ಮೂರು ಒಂದು ನಾಲ್ಕು ಮೂರು. ಗೋವಿಂದಸ್ವಾಮಿ ಪ್ರಧಾನ ಅರ್ಚಕರು, ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಒಂದು ಎರಡು ಒಂದು ಏಳು ಏಳು ಒಂದು. ಧನ್ಯವಾದಗಳು. ಸತ್.
ಶ್ರೀ ಕ್ಷೇತ್ರ ದೊಮ್ಮಸಂದ್ರ ಸುಬ್ರಹ್ಮಣ್ಯ ಸ್ವಾಮಿ ಇದು ದೇವರ ಕೃಪೆಯಿಂದ ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಧರ್ಮಾಧಿಕಾರಿಯಾಗಿ ಎಲ್ಲರಿಗೂ ವಿನಂತಿ.
ತಾಲೂಕು
ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮೂವತ್ತೇಳನೇ ವರ್ಷದ ಬ್ರಹ್ಮೋತ್ಸವ ಮತ್ತು ಕಾವಡಿ ಮಹೋತ್ಸವ ಎಲ್ಲ ನಡೀತಾ ಇದ್ದು, ಇಲ್ಲಿ ಎಲ್ಲ ಭಕ್ತಾದಿಗಳು ತಮ್ಮ ತಮ್ಮ ಕಾವಡಿಗಳನ್ನು ಎತ್ಕೊಂಡ್ಬಂದು ಇಲ್ಲಿ ಸಲ್ಲಿಸಬಹುದು. ಇಲ್ಲಿ ಎಲ್ಲ ವ್ಯವಸ್ಥೆ ಎಲ್ಲ ಇದೆ. ಮಲಗೋದಕ್ಕೆ ತಂಗುದಾಣ ಮತ್ತು ಸ್ನಾನ ಮಾಡೋದಕ್ಕೆ ಕಲ್ಯಾಣಿ ಮತ್ತು ಪ್ರಸಾದಗಳೆಲ್ಲ ಇರುತ್ತದೆ.
ಕಲ್ಯಾಣ
ನಮ್ಮ ಪರಮ ಪೂಜ್ಯ ನಮ್ಮ ನಮ್ಮ ತಂದೆಯವರಾದ ದಿವಂಗತ ಬೈಯಣ್ಣ ಸ್ವಾಮಿಯವರು ಸುಮಾರು ಮೂವತ್ತೇಳು ಮೂವತ್ತೇಳು ವರ್ಷದ ಮುಂಚೆ ಇದು ದೇವಸ್ಥಾನ ಸ್ಥಾಪನೆ ಮಾಡಿದ್ದರು. ಅವರು ನಾಲ್ಕು ವರ್ಷ ಹಿಂದೆ ಅಕಾಲಕ್ಕೆ ಅವರು ಮರಣ ಹೊಂದಿದ್ದು, ಆ ನಾಲ್ಕು ವರ್ಷದಿಂದ ನಾವು ಜವಾಬ್ದಾರಿಯನ್ನು ವಹಿಸಿಕೊಂಡು ಸ್ವಾಮಿಯವರ ಸೇವೆ ಮಾಡಿಕೊಂಡು ನಾವಿಲ್ಲಿ ಇಲ್ಲಿ ದೇವಸ್ಥಾನ ಆ ಸ್ವಾಮಿ ಅನುಗ್ರಹ ಪಡೆದು ಎಲ್ಲ ಎಲ್ಲ ಒಳ್ಳೆಯದು ಒಳ್ಳೆಯದಾಗಿ ಒಳ್ಳೆಯದು ಮಾಡ್ತಾ ಇದ್ದಾರೆ.
ವಹಿಸಿಕೊಂಡು
ಎಲ್ಲ ಸ್ವಾಮಿಯವರಿಗೆ ನಾವೆಲ್ಲ ಸೇವೆ ಸಲ್ಲಿಸಿ ಭಕ್ತಾದಿಗಳಿಗೆ ಸ್ವಾಮಿಯವರ ಅನುಗ್ರಹದಿಂದ ಎಲ್ಲ ಭಕ್ತಾದಿಗಳಿಗೆ ಸೇವೆ ನೀಡ್ತಾ ಇದ್ದೀವಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರ ಎಲ್ಲ ಭಕ್ತಾದಿಗಳೇ ಎಲ್ಲ ಭಕ್ತಾದಿಗಳಿಗೆ ಎಲ್ಲರಿಗೂ ಇಲ್ಲಿ ಬಂದು ಕಾವಡಿ ಎತ್ತಿ ನಾವಿಲ್ಲೆಲ್ಲ ಸಲ್ಲಿಸ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ತಮ್ಮ ತಮ್ಮ ಹರಕೆಯನ್ನು ಸಲ್ಲಿಸಲು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರ ಬಂದು ಇಲ್ಲಿ ಕಾವಡಿಗಳನ್ನು ಎತ್ತಿ ಸಲ್ಲಿಸ ಎತ್ತಿ ಸಲ್ಲಿಸುತ್ತೇವೆ ಆಡಳಿತ ಮಾಡಿ ಆಡಳಿತ ಮಂಡಳಿ ಕಡೆಯಿಂದ.
ಸಲ್ಲಿಸಬಹುದು.
ಆದ್ದರಿಂದ ಎಲ್ಲರೂ ಬಂದು ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಎಲ್ಲರಲ್ಲೂ ಮನವಿ. ವಿಶೇಷ ಸೂಚನೆ: ಕಾವಡಿ ಎತ್ತುವ ಭಕ್ತಾದಿಗಳು ಇಲ್ಲಿ ದೇವಸ್ಥಾನದ ಬಳಿ ಕಾವಡಿಗಳನ್ನು ಎತ್ತಿ ಸಲ್ಲಿಸುತ್ತೇವೆ. ತಮ್ಮ ಹರಕೆ ಕಾವಡಿಗಳನ್ನು ಇಲ್ಲಿ ಬಂದು ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಕಡೆಯಿಂದ ತಮ್ಮ ಹರಕೆ ಕಾವಡಿಗಳನ್ನು ಎತ್ತಿ ಸಲ್ಲಿಸುತ್ತೇವೆ.